ಅತ್ಯುತ್ತಮವಾದಂಥ ವ್ಯಕ್ತಿ ಬಿಗ್ ಬಾಸ್ ಗೆದ್ದಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿ ಇದೆ. ಇದೇ ಒಂದು ಖುಷಿ ಸಂಭ್ರಮದಲ್ಲಿ ಹನುಮಂತು ಸಹ ತೇಲುತ್ತಿದ್ದಾರೆ. ಎಸ್ ಹೌದು, ಬಹಳಷ್ಟು ಖುಷಿಯಾಗಿರುವಂಥ ಹನುಮಂತನ Sudeep ಸರ್ ಅವರು ಕೂಡ ಕಾಲ್ ಮಾಡಿ ಮನೆಗೆ ಕೂಡ ಇನ್ವೈಟ್ ಮಾಡಿದ್ದಾರಂತೆ. ಅತಿ ಶೀಘ್ರದಲ್ಲಿಯೇ Sudeep ಸರ್ ಅವರ ಮನೆಗೆ ಹನುಮಂತು ಕೂಡ ಹೋಗ್ತಾರೆ, ಊಟವನ್ನು ಸವಿಯುತ್ತಾರೆ. ಯಾಕೆಂದರೆ ಹನುಮಂತು Sudeep ಸರ್ ಅವರ ಮನೆಗೆ ಎಂಟ್ರಿ ಕೊಡುವ ಅವಶ್ಯಕತೆ ತುಂಬಾನೇ ಇದೆ. ಯಾಕೆಂದ್ರೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ Sudeep ಸರ್. Sudeep ಸರ್ ಅವರ ಸಪೋರ್ಟ್ ಇಲ್ಲದೆ ಹೋಗಿದ್ದರೆ ಇಲ್ಲಿ ತನಕ ಬರ್ತಾನೆ ಇರಲಿಲ್ಲ ಹನುಮಂತ. ಯಾಕೆಂದರೆ ಒಳ್ಳೊಳ್ಳೆ ಮಾತುಗಳು ವಾರದ ಅಂದರೆ ಕಿಚ್ಚನ ಪಂಚಾಯಿತಿಯಲ್ಲಿ ಏನಾದರೂ ತಪ್ಪು ಮಾಡಿದರೆ ಹನುಮಂತ ಅದ್ರ ಬಗ್ಗೆ ಮಾತನಾಡುವುದು, ತಿದ್ದುವುದು, ಸೊ ಸಾಕಷ್ಟು ರೀತಿಯಲ್ಲಿ ಇನ್ಸ್ಪೈರ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಮೋಟಿವೇಟ್ ಮಾಡಿದ್ದಾರೆ. ಹನುಮಂತನಿಗೆ ಒಂದು ರಿಯಲ್ ಶಕ್ತಿಯಾಗಿ ಬೆನ್ನೆಲುಬಾಗಿ Sudeep ಸರ್ ಅವರು ನಿಂತಿದ್ದಾರೆ. ಸೊ ಹೀಗಾಗಿ ಹನುಮಂತನಿಗೆ ತುಂಬಾನೇ ಗೌರವ ಇದೆ. Sudeep ಸರ್ ಅವರು ಅಂದರೆ ಹನುಮಂತಗೆ ತುಂಬಾನೇ ಇಷ್ಟ. ಈ ರೀತಿಯ ಒಂದು ವ್ಯಕ್ತಿತ್ವ ಉಳ್ಳಂಥವರು Sudeep ಸರ್ ಅವರು ಹನುಮಂತನಿಗೆ ಸಪೋರ್ಟ್ ಮಾಡಿದ್ದಾರೆ. ಹನುಮಂತನ ಹತ್ರ ಅದೇ ರೀತಿಯ ಒಂದು ಸರಳತೆ ಆಗಿರ್ಬೋದು, ಮನೋಭಾವ, ತುಂಬ ಚೆನ್ನಾಗಿ ಮಾತನಾಡಿಸ್ತಾರೆ, ಎಲ್ಲವೂ ಕೂಡ ಇಷ್ಟ. ಈಗ ಐವತ್ತು ಲಕ್ಷ ದುಡ್ಡು ಗೆದ್ದಿದ್ದಾರೆ, ಟ್ರೋಫಿ ಸಿಕ್ಕಿದೆ, ಜನರ ಪ್ರೀತಿ ವಿಶ್ವಾಸ, ನೇಮ್ ಫೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ಅದನ್ನ ಹನುಮಂತು ಅದನ್ನ ಜೀವನ ಪರ್ಯಂತ ನೆನ್ಪಿಟ್ಕೋತಾರೆ. Sudeep ಸರ್ ಅವರು ಅವರ ಒಂದು ಮಾರ್ಗದರ್ಶನದಲ್ಲಿ ಹನುಮಂತು ಕೂಡ ನಡೆಯುತ್ತಾರೆ. ಸೊ ಬಹಳಷ್ಟು ಖುಷಿಯಾಗಿದ್ದಾರೆ. ಮತ್ತೆ ಸಾನ್ವಿ ಮೇಡಮ್ ಆಗಿರ್ಬೋದು, ಪ್ರಿಯಾ Sudeep ಅವರು, ಎಲ್ರಿಗೂ ಕೂಡ ಖುಷಿ ಇದೆ ಹನುಮಂತು ಗೆದ್ದಿರುವಂಥದ್ದು. ಐದು ಕೋಟಿ ಓಟ್ಸ್ಗಳು ಅಂದರೆ Sudeep ಸರ್ಗೂ ಕೂಡ ಆಶ್ಚರ್ಯ ಆಯಿತು, ನಿಜಕ್ಕೂ ಇಷ್ಟೊಂದು ಓಟ್ಸ್ಗಳು ಬರೋಕ್ಕೆ ಸಾಧ್ಯನಾ ಅಂತ ಎಸೋದು ಖಂಡಿತ. ಅದು ಜನರ ಒಂದು ಪ್ರೀತಿ ಅಂತ ಹೇಳ್ಬೋದು. ಇಷ್ಟೊಂದು ಲಕ್ಷ ಕೋಟ್ಯಾಂತರ ಜನರನ್ನ ಸಂಪಾದನೆ ಮಾಡಿದ್ದಾರೆ ಹನುಮಂತು.